ಇವರೆಲ್ಲ ಎಲ್ಲಿದ್ರಲ್ಲ?
ಬಂದ್ರು ಸುಕನೆಂಟಿ.
ಅಯ್ಯೋ ಸುಕನ್ಯಕ್ಕ ವಾಸಿ ಬಂದಿಲ್ಲ ಕಣ್ಲೆ, ಒಂದ್ ಐವತ್ ಬಂದವೆ. ವಿಡಕನಂತೆ ಆಸಂಟಿ ಮಾಡು. ಅಯ್ಯೋ ತೋರ್ಸು ತೋರ್ಸು, ಈಗ ಈ ಕಡೆ ಕಡೆ.
ಬೇಕು, ಹಿಡೀರಿ ಹಿಡೀರಿ, ಬೇಕೇ ಬೇಕು, ಹಿಡೀರಿ ಹಿಡೀರಿ, ಬೇಕೇ ಬೇಕು, ಹಿಡೀರಿ ಹಿಡೀರಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಹಿಡೀರಿ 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 ಹಿಡೀರಿ, ಬೇಕೇ ಬೇಕು, ಬೇಕೇ ಬೇಕು.
ಏನಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ರಿ ಹೇಳಿ?
ಸರ್, ಊರಲ್ಲಿ ಸ್ವಚ್ಛತೆ ಇಲ್ಲ, ಕೋತಿಗಳು ಎಲ್ಲ ಮನೆಗಳೆಲ್ಲ ಲೂಟಿ ಮಾಡ್ತಾವೆ. ಏನು ಮನೆಗಳಲ್ಲಿ ಒಂದು ಐದು ಸಾವಿರ ಅಮ್ಮದ ವಸ್ತುಗಳನ್ನು ಬಿಡ್ತಾ ಇಲ್ಲ. ಮೇಲಾಗಿ ಒಂದು ಊಟ ತಿನ್ನಕ್ಕೂ ಬಿಡ್ತಾ ಇಲ್ಲ ಕೋತಿಗಳು. ಆಮೇಲೆ ಊರ್ ಚರಂಡಿಗಳು ಕ್ಲೀನ್ ಇಲ್ಲ, ಮತ್ತೆ ಊರ ಹೊರಂಡೆ ಒಂದು ದೇವಸ್ಥಾನದಲ್ಲಿ ಕ್ಲೀನ್ ಇಲ್ಲ. ಮತ್ತೆ ಯಾವುದೇ ಜಾಗಕ್ಕೂ ಇಲ್ಲಿ ಒತ್ತಡ ಜಾಸ್ತಿ ಆಗಿದೆ. ಒಂದು ಒಂದು ಫೀಲ್ಡ್ ಇಲ್ಲ ಮಕ್ಳು ಆಟ ಆಡೋಕ್ಕೆ, ಒಂದು ದೇವಸ್ಥಾನ ಹತ್ರ ಒಂದು ಜಾಗ ಕ್ಲೀನ್ ಇಲ್ಲ. ಕೋತಿಗಳು ಏನಿದೆ ತುಂಬಾ ಕೋತಿಗಳು ಲೂಟ ಲೂಟಿ ಮಾಡ್ತಾವೆ ಸರ್. ಅದನ್ನ ನಂಬಿಸ್ಕೊಡ್ಬೇಕು ಅಂತ ನಾವು ರೋಡಿಗೆ ಇಳಿದು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಸರ್. ಇಲ್ಲಿ ಎಲ್ಲಾ ಜಿಲ್ಲಾಧಿಕಾರಿಗಳಿಗೆ, ಎಮ್ ಎಲ್ ಎಗಳು ಪ್ರತಿಯೊಬ್ಬರಿಗೂ ಸಮಸ್ಯೆ ನಾವು ದೂರ್ ಕೊಡ್ಲಾಗಿದೆ. ಯಾರು ಬಂದು ಊರ್ ಬಗ್ಗೆ ಸಮಸ್ಯೆ ಬಗೆಹರಿಸಿಲ್ಲ ಸರ್ ಒಟ್ಟಿನಲ್ಲಿ. ಅದಕ್ಕೋಸ್ಕರ ನಾವು ಯಾರು ಬಂದು ಏನು ಕೇಳದೇ ಇರೋ ಕಾರಣದಿಂದ ನಾವು ರೋಡಲ್ಲಿ ನಿಂತು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಸರ್.
ಅಲ್ಲ, ಕೋತಿಗಳಿಂದ ಏನು ತೊಂದರೆ ಆಗಿದೆ ನಿಮ್ಗೆ?
ಕೋತಿಗಳಿಂದ ಬೆಳೆಗಳು ಬಿಡ್ತಾ ಇಲ್ಲ ಸರ್, ತೆಂಗಿನಕಾಯಿ ಬಿಡ್ತಾ ಇಲ್ಲ, ಒಂದ್ ಎಳ್ನೀರ್ ಬಿಡ್ತಾ ಇಲ್ಲ, ಮನೆಗಳಲ್ಲಿ ಏನು ವಸ್ತು ತಂದ್ರು ಬಿಡ್ತಾ ಇಲ್ಲ. ಆಮೇಲೆ ಊಟ ಮಾಡಕ್ಕೂ ಸುಧಾ ಊಟ ತಟ್ಟೆನೂ ಬಿಡ್ತಾ ಇಲ್ಲ ಸರ್. ಕೋತಿಗಳು ಪೂರ್ತಿ ಹಂಚುಗಳೆಲ್ಲ ಓಪನ್ ಮಾಡ್ಬಿಟ್ಟು ಏನು ಬಿಡ್ತಾ ಇಲ್ಲ ಸರ್. ಮನೆ ಒಳಗಡೆ ಎಲ್ಲ ನುಕ್ಸಾನ್ ಸರ್ ಮನೆಗಳಲ್ಲಿ. ಆಮೇಲೆ ಬೀರು ಸುಧಾ ಓಪನ್ ಮಾಡ್ತಾವೆ ಸರ್ ಕೋತಿಗಳು. ಲಾಕ್ ಹಾಕರು ಬಿಡ್ತಾ ಇಲ್ಲ ಸರ್, ಕಿತ್ತಿ ಒದ್ಬಿಡ್ತಾವೆ ಸರ್ ಎಲ್ಲಾನು. ನಮ್ಗೆ ಕೋತಿಗಳಿಂದಲೇ ತುಂಬಾ ಕಾಟ ಆಗದೆ. ಅದನ್ನ ನಮ್ಮ ಬಗೆಹರಿಸ್ಕೊಳ್ಳೋ ಗಂಟ ನಾವು ರೋಡಲ್ಲಿ ನಿಂತು ಯಾವುದೇ ವೆಹಿಕಲ್ಸ್ ಅಲ್ಲಿ ಏನಿಲ್ಲಿ ನಾವು ಬಿಡೋದಿಲ್ಲ, ಪ್ರತಿಭಟನೆ ಮಾಡ್ತೀವಿ ಸರ್ ರೋಡಲ್ಲಿ ನಿಂತು.
ನಿಮ್ಮ ಹೆಸರೇನಂತ?
ಭಾಗ್ಯ.
ಪುರ ಗ್ರಾಮ ಅಂತ. ಇಲ್ಲಿ ಕೋತಿಗಳಿಂದ ತುಂಬಾ ಕಾಟ ಬರ್ತಿದೆ. ಶಾಲೆಗೆ ಮತ್ತೆ ಅಂಗನವಾಡಿಗಳಿಗೆಲ್ಲ ಮಕ್ಕಳು ಬಂದ್ರೆ ಅದ್ರ ಮುಂದೆ ನಿಂತ್ಕೊಂಡು ಕಚ್ಚಕ್ಕೆ ಬರ್ತವೆ. ಮಕ್ಕಳು ತುಂಬಾ ಹೆದರ್ಕೊಂಡು ಶಾಲೆಗೆ ಬರ್ತಾ ಇಲ್ಲ. ಅಂಗನವಾಡಿಗಳಿಗೂ ಮಕ್ಕಳನ್ನ ಯಾರು ಕಳಿಸ್ತಾ ಇಲ್ಲ. ಅಂಗನವಾಡಿಗಳಲ್ಲಿ ಹಂಚಿಳ್ಕಿ, ಸ್ಕೂಲಲ್ಲೆಲ್ಲ ಅಡುಗೆ ಮನೆಯೆಲ್ಲ ನುಕ್ಸಾನ್ ಮಾಡಿ ಒಂದ್ ವಾರ ಮಕ್ಳಿಗೆ ಊಟನೇ ಏನು ಕೊಡಕ್ಕೆ ಆಗ್ತಾ ಇಲ್ಲ ನಮ್ಗೆ. ಈ ಕೋತಿಗಳಿಂದ ತುಂಬಾ ಕಷ್ಟ ಅನುಭವಿಸ್ತಿದ್ದಾರೆ ಇಲ್ಲಿ ಜನಗಳು. ಅದಕ್ಕೋಸ್ಕರ ಎಲ್ಲಾ ಅಧಿಕಾರಿಗಳಿಗೂ ವಿಷಯ ತಿಳಿಸಿದ್ರು ಯಾವುದು ಕ್ರಮ ಕೈಗೊಳ್ತಾ ಇಲ್ಲ ಅವರು. ಅದಕ್ಕೋಸ್ಕರ ಜನಗಳು ಈ ತರ ಪ್ರತಿಭಟನೆಗೆ ಮುಂದೂಡಿ ಮುಂದೆ ಬಂದಿದ್ದಾರೆ ಸರ್.
ನಿಮ್ಮ ಹೆಸರು ಏನಂತ?
ಸೌಮ್ಯ ಅಂತ.